ಎಲ್ಲರಿಗೂ ನಮಸ್ಕಾರ. Welcome back to Kavitha home kitchen. ಬನ್ನಿ, ಇವತ್ತು ಒಂದು ಒಳ್ಳೆ ರೀತಿಯಾದಂಥ ಬಂಗಡೆ ಫಿಶ್ ಫ್ರೈಯನ್ನು ಹೇಗೆ ಮಾಡೋದು ಅನ್ನೋದನ್ನು ನಾವು ನೋಡ್ಕೊಂಬರೋಣ. ಒಂದು ಒಳ್ಳೆಯ ಒಂದು ಒಳ್ಳೆ ಟೇಸ್ಟು ಕೂಡ, ಒಂದು ಅದ್ಭುತವಾದ ಟೇಸ್ಟು. ನೋಡಿ, ಚೆನ್ನಾಗಿ ಬೆಂದಿದೆ. ಈ ಈ ರೀತಿಯಾಗಿ ಬಂಗಡೆ ಮೀನನ್ನು ಹೇಗೆ ಮಾಡೋದು ಅನ್ನೋದನ್ನು, ಅದರ ವಿಧಾನವನ್ನು ನೋಡ್ಕೊಂಬರೋಣ. ಈ ರೆಸಿಪಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನಿಲ್ಲಿ ಅರ್ಧ ಕೆ ಜಿ ಆಗುವಷ್ಟು ಬಂಗಡೆ ಮೀನನ್ನು ತೊಗೊಂಡಿದ್ದೀನಿ. ಇದನ್ನು ಫ್ರೆಶ್ಶಾಗಿ ಉಪ್ಪು ಮತ್ತು ಹುಣಸೆ ರಸವನ್ನು ಹಾಕಿ ಚೆನ್ನಾಗಿ ಕ್ಲೀನಾಗಿ ವಾಶ್ ಮಾಡಿದ್ದೀನಿ. ವಾಶ್ ಮಾಡಿಬಿಟ್ಟು ಮಧ್ಯೆ ಮಧ್ಯೆ ಕಟ್ ಮಾಡ್ಕೊಂಡಿದ್ದೀನಿ. ನೀವು ನೋಡ್ತಾ ಇದ್ದೀರಲ್ಲ, ಇದು ತುಂಬ ಇಂಪಾರ್ಟೆಂಟು ಫ್ರೈ ಮಾಡೋದಕ್ಕೆ. ಆ ಕಟ್ ಮಾಡ್ಕೊಂಡು ಇರೋದ್ರಿಂದ ಅಲ್ಲಿ ಮಸಾಲೆ ಎಲ್ಲ ಕೆ ಒಳಗಡೆ ಹೋಗ್ಬಿಟ್ಟು ಮೀನು ತುಂಬ ಚೆನ್ನಾಗಿ ಬೇಯೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇದು ತುಂಬ ಇಂಪಾರ್ಟೆಂಟು. ನೀವು ಈ ರೀತಿಯಾಗಿ ಸ್ಲೈಸ್ಗಳಾಗಿ ಕಟ್ ಮಾಡಿಕೊಂಡು ಅದನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಇವಾಗ ನೋಡಿ, ಅದನ್ನು ಹೀಗೆ ಬಾಗ್ಸಿದ್ರೆ ಸಾಕು, ಇಡೀ ಮಸಾಲೆ ಎಲ್ಲ ಒಳಗಡೆ ಹೋಗಿ ಅಂಟ್ಕೊಳ್ಳುತ್ತೆ, ಆ ರೀತಿಯಾಗಿ ಬರುತ್ತೆ. ಈಗ ಸೂಪರಾಗಿ ಎಲ್ಲವನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮಸಾಲೆ ಏನು ಬೇಕು ಅನ್ನೋದನ್ನು ನೋಡ್ಕೊಂಬರೋಣ. ಒಂದು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರ, ರೆಡ್ ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನು ಧನಿಯಾ ಪೌಡ್ರನ್ನ ಹಾಕಿದ್ದೀನಿ. ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಮೆಣಸಿನಕಾಳು ಪೌಡ್ರನ್ನ ಹಾಕಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಜೀರಾ ಪೌಡ್ರನ್ನ ಹಾಕಿದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಜಿಂಜರು ಗಾರ್ಲಿಕ್ ಪೇಸ್ಟನ್ನು ಕೂಡ ತೊಗೊಂಡಿದ್ದೀನಿ. ಹಾಗೆ ಎರಡು ಟೇಬಲ್ ಸ್ಪೂನಷ್ಟು ಕಾರ್ನ್ ಫ್ಲೋರನ್ನು ತೊಗೊಂಡಿದ್ದೀನಿ. ನಂತರ ಇದಕ್ಕೆ ನಾನು ಒಂದು ಸ್ಪೆಷಲ್ಲಾಗಿ ಮಾಡ್ತಾಯಿದ್ದೀನಿ. ಇದು ವಿನೇಗರನ್ನು ಒಂದು ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ. ನೀವು ವಿನೇಗರ್ ಇಲ್ಲ ಅಂತಂದರೆ ಲೆಮನ್ ಜ್ಯೂಸನ್ನೇ ಹಾಕ್ಕೋಬೋದು. ಇದು ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗೆ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಉಪ್ಪು, ಹಾಫ್ ಟೇಬಲ್ ಸ್ಪೂನು ಅರಿಶಿಣವನ್ನು ಆ್ಯಡ್ ಮಾಡಿದ್ದೀನಿ. ನಾನು ಇಲ್ಲಿ ಎರಡು ಅಷ್ಟು ಕರಿಬೇವಿನ ಎಲೆಯ ಒಂದು ರಂಬೆಯನ್ನು ತೊಗೊಂಡಿದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವು ಒಂದೇ ಸರಿಗೆ ನೀರು ಹಾಕ್ಕೊಂಡು ಚೆನ್ನ ಜ ತೆಳ್ಳಕ್ಕೆ ಮಿಕ್ಸ್ ಮಾಡೋ ಹಾಗಿಲ್ಲ, ಸ್ವಲ್ಪ ಗಟ್ಟಿಯಾಗಿಯೇ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾನು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ಸ್ವಲ್ಪ ಪ್ರಮಾಣದಲ್ಲಿ ಫಸ್ಟ್ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ಅದು ಹೇಗೆ ಆಗುತ್ತೆ ಅಂತ ನೋಡಿಕೊಂಡು ಅದ್ರ ಪ್ರಮಾಣದಲ್ಲಿ ನೀರನ್ನು ಸೇರಿಸ್ಕೊಳ್ಳಿ. ಈಗ ನೋಡಿ, ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ಇದು ಗಟ್ಟಿಯಾಗೇ ಆಗಬೇಕು. ತೆಳ್ಳಗಾದರೆ ಅದೇನಾಗುತ್ತೆ, ಎಲ್ಲ ತವಾಗೆಲ್ಲ ಸ್ಪ್ರೆಡ್ ಆಗಿಬಿಡುತ್ತೆ. ಗಟ್ಟಿಯಾಗಿದ್ದರೆ ಅದು ನೀಟಾಗಿ ಒಂದೇ ಹತ್ರ ಬೇಯೋದಕ್ಕೆ ಹೆಲ್ಪ್ ಆಗುತ್ತೆ. ಇವಾಗ ನೋಡಿ, ಹಾಗೆ ಈ ಸ್ವಲ್ಪ ಬಾಗಿಸ್ಕೊಂಡ್ರೆ ಆ ಒಳಗಡೆ ಎಲ್ಲ ಎಲ್ಲ ಏನು ಗ್ರೇವಿ ಮಾಡಿದ್ವಲ್ಲ, ಆ ಗ್ರೇವಿ ಎಲ್ಲ ಒಳಗಡೆ ಎಲ್ಲ ಹೋಗುತ್ತೆ. ಅವಾಗ ನೀಟಾಗಿ ಫಿಶ್ಶಿಗೆ ಒಳಗಡೆ ಪ್ರತಿಯೊಂದು ಜಾಗಕ್ಕೂ ಕೂಡ ಹೋಗೋ ಹಾಗೆ ಅಪ್ಲೈ ಮಾಡಬೇಕು. ಅದು ಅಪ್ಲೈ ಮಾಡೋದ್ರಿಂದ ಏನಾಗುತ್ತೆ, ನೀಟಾಗಿ ಎಲ್ಲ ಅಬ್ಸರ್ವ್ ಮಾಡಿಕೊಂಡು ಅದು ಚೆನ್ನಾಗಿ ಬೇಯೋದಕ್ಕೆ ಹೆಲ್ಪ್ ಆಗುತ್ತೆ. ನೀವು ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಹಾಕಿದರೆ ಅದೇನಾಗುತ್ತೆ, ಗೆಡ್ಡೆ ಗೆಡ್ಡೆ ಆಗಿಬಿಡುತ್ತೆ ಮೀನು, ಅದು ಚೆನ್ನಾಗಿ ಆಗಲ್ಲ. ಈ ರೀತಿಯಾಗಿ ಮಾಡೋದ್ರಿಂದ ಎಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಇದೇ ರೀತಿಯಾಗಿ ನಾನು ಎಲ್ಲ ಮೀನಿಗೂ ಅಪ್ಲೈ ಮಾಡಿದ್ದೀನಿ. ಅಪ್ಲೈ ಮಾಡಿಬಿಟ್ಟು ಇವಾಗ ಒಂದು ಹದಿನೈದು ನಿಮಿಷ ಅದನ್ನು ನೆನೆಯೋದಕ್ಕೆ ಇಡ್ತಾ ಇದ್ದೀನಿ. ಈಗ ಹದಿನೈದು ನಿಮಿಷ ಆಗಿದೆ. ಈಗ ಈಗ ನೋಡಿ, ಎಲ್ಲ ಚೆನ್ನಾಗಿ ನೆಂದಿದೆ. ನೆನೆದ ಮೇಲೆ ಅದು ಸ್ವಲ್ಪ ಎಲ್ಲ ಮೇಲ್ಗಡೆ ಒಣಗಿರುತ್ತೆ. ಅದನ್ನು ಸ್ವಲ್ಪ ಎಲ್ಲ ಈ ರೀತಿಯಾಗಿ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಈ ಮಿಕ್ಸ್ ಮಾಡ್ಕೊಂಡು ಆಗಿದೆ. ಇವಾಗ ನಾನಿವಾಗ ಒಂದು ತವಾವನ್ನು ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಅದು ಬಿಸಿಯಾದ ನಂತರ ಎಣ್ಣೆಯನ್ನು ಹಾಕೋತಾ ಇದ್ದೀನಿ. ಎಣ್ಣೆಯ ಪ್ರಮಾಣ ನೀವು ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕು ಅನ್ನೋದನ್ನು. ಈಗ ಹಾಕ್ಬಿಟ್ಟು ಎರಡು ಕರಿಬೇವಿನ ಎಲೆಗಳನ್ನು ಇಡ್ತಾ ಇದ್ದೀನಿ. ನಾನು ಇದಕ್ಕೆ ಅಪ್ಲೈ ಹಾಕ್ತಾ ಇಲ್ಲ, ಆದರೆ ಹಾಗೆ ಜಸ್ಟ್ ಫ್ಲೇವರಿಗೋಸ್ಕರ ಕರಿಬೇವಿನ ಎಲೆಗಳನ್ನ ಸೈಡಲ್ಲಿ ಇಡ್ತಾ ಇದ್ದೀನಿ. ಇವಾಗ ಮೀನುಗಳನ್ನು ಆ್ಯಡ್ ಮಾಡ್ತೇವೆ. ಸ್ವಲ್ಪ ಜಾಗ ಇಟ್ಕೊಂಡ್ರೇ ಒಳ್ಳೆಯದು, ಅದನ್ನ ಎತ್ತು ಹಾಕೋದಕ್ಕೂ ಕೂಡ ಸ್ವಲ್ಪ ಹೆಲ್ಪ್ ಆಗುತ್ತೆ. ನೀವು ಹಾಕಿದ ತಕ್ಷಣ ಎತ್ತು ಹಾಕೋ ಹಾಗಿಲ್ಲ, ಒಂದು ಆ ಒಂದು ಐದು ನಿಮಿಷನಾದರೂ ಕೂಡ ಅದು ಕೆಳಗಡೆ ಎಲ್ಲ ಚೆನ್ನಾಗಿ ಹೀರ್ಕೊಂಡು ಅದು ಬೇಯಬೇಕು. ಅದು ಬೇಯ್ದ ನಂತರ ತಾನಾಗಿಯೇ ಅದು ಬಿಟ್ಟು ಬಿಡುತ್ತೆ, ಅದು ಏಳುತ್ತೆ. ಎಣ್ಣೆಯಿಂದ ಸಪ್ರೇಟ್ ಆದ ತಕ್ಷಣ ಅದು ತಾನಾಗಿಯೇ ಅದು ಮೀನು ಏಳುತ್ತೆ. ಅಲ್ಲಿವರೆಗೂ ನಾವು ಸ್ವಲ್ಪ ವೆಯ್ಟ್ ಮಾಡಬೇಕು. ನಂತರ ನೋಡಿ ಈಗ ಚೆನ್ನಾಗೆಲ್ಲ ಏಳ್ತಾ ಇದೆ. ಈಗ ನಾವು ಮೇಲೆ ಕೆಳಗೆ ಮತ್ತು ಈ ಹೊಟ್ಟೆ ಭಾಗ ಅದನ್ನು ಅದಕ್ಕೋಸ್ಕರ ನಾನು ತಲೆಯನ್ನು ತೆಗೆದು ಹಾಕಿದ್ದೀನಿ. ತಲೆ ಬೇಕಾದರೆ ಇಟ್ಕೊಂಡೇ ಮಾಡಿ, ಏನು ತೊಂದರೆ ಇಲ್ಲ. ತಲೆ ತೆಗೆಯೋದ್ರಿಂದ ಏನಾಗುತ್ತೆ, ಆ ಹೊಟ್ಟೆ ಭಾಗನೆಲ್ಲ ಅದನ್ನು ಹೀಗೆ ಎತ್ತಿ ಹಾಕಿ ನಾವು ಚೆನ್ನಾಗಿ ಬೇಯಿಸ್ಕೋಬೋದು. ಈ ಬಂಗಡೆ ಮೀನನ್ನು ದಪ್ಪ ಇರುತ್ತೆ, ದಪ್ಪ ಇರೋದ್ರಿಂದ ಇದನ್ನ ತುಂಬ ಚೆನ್ನಾಗಿ ಬೇಯಿಸ್ಕೋಬೇಕು. ಈ ಪಾಂಪ್ಲೆಟ್ ಮೀನುಗಳಾದರೆ ಅದು ತೆಳ್ಳಗಿರುತ್ತೆ, ಅದು ಬೇಗ ಬೆಂದ್ಬಿಡುತ್ತೆ, ಒಂದೇ ಲೇಯರಲ್ಲಿ ಬೆಂದ್ಬಿಡುತ್ತೆ. ಆದರೆ ಈ ಬಂಗಡೆ ಮೀನಾಗಿ ಏನಾಗುತ್ತೆ, ದಪ್ಪ ಇರೋದ್ರಿಂದ ಅದನ್ನು ನಾವು ಎರಡು ಮೂರು ಸರಿ ಎತ್ತು ಹಾಕ್ಕೊಂಡು ಬೇಯಿಸ್ಕೋಬೇಕು. ಈಗ ಸೂಪರಾಗಿ ಚೆನ್ನಾಗಿ ಎತ್ತು ಹಾಕ್ಕೊಂಡು ನಾನು ಬೇಯಿಸ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತೇಳಿ. ಒಳಗಡೆ ಎಲ್ಲ ಅದು ಏನಾಗಿದೆ, ನಾವು ಕಟ್ ಮಾಡಿರುವಂಥ ಜ ಏನು ಜ ಇದು ಸ್ಲೈಸ್ ಇತ್ತಲ್ಲ ಅದೆಲ್ಲ ಓಪನ್ ಆಗಿಬಿಟ್ಟಿದೆ, ಅಷ್ಟು ಸೂಪರಾಗಿ ಬಂದಿದೆ ನೋಡಿ. ಟೇಸ್ಟ್ ಕೂಡ ಅದ್ಭುತವಾಗಿದೆ. ಇದು ಒಂದು ಸರಿ ನೀವು ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ. ನಿಜವಾಗ್ಲೂ ತುಂಬ ಚೆನ್ನಾಗಿ ಬರುತ್ತೆ. ಇದು ಒಂದು ಡಿಫ್ರೆಂಟ್ ಒಂದು ಟೇಸ್ಟ್ ಅಂತಲೇ ಹೇಳ್ಬೋದು. ನೋಡಿ ಒಳಗಡೆ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನೋಡಿ ನೋಡ್ತಾ ಇರ್ಬೋದು. ನೋಡಿ ಅದು ಎಷ್ಟು ಚೆನ್ನಾಗಿ ಎಲ್ಲ ಓಪನ್ ಆಗಿದೆ, ಅದರಲ್ಲೆಲ್ಲ ಅಬ್ಸರ್ವ್ ಮಾಡಿಕೊಂಡು ಸೂಪರಾಗಿ ಬಂದಿದೆ. ಸೂಪರಾಗಿರುವಂಥ ಬಂಗಡೆ ಫಿಶ್ ಫ್ರೈ ಈಗ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕನ್ನು ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.